ದಿವಂಗತ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಸ್ಮಾರಕ ಟ್ರಸ್ಟ್ ವತಿಯಿಂದ ಉಡುಪಿಯ ಟೌನ್ ಹಾಲ್‌ನಲ್ಲಿ ಚಿಂತನ ಮಂಥನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಖ್ಯಾತ ಇತಿಹಾಸ ತಜ್ಞರಾದ ವಿಕ್ರಮ್ ಸಂಪತ್ ಮಾತನಾಡಿ, ಇತಿಹಾಸವು ದೇಶದ ಸಂಸ್ಕೃತಿ ಮತ್ತು ನಾಗರಿಕತೆಯನ್ನ ಪ್ರತಿಬಿಂಬಿಸುವ ಕನ್ನಡಿ ಎಂದು ಕರೆದು ಇತಿಹಾಸದ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಕ್ರಮ್ ಸಂಪತ್ ಅವರು ಐತಿಹಾಸಿಕ ಸಂಶೋಧನೆಗೆ ನೀಡಿದ ಕೊಡುಗೆಗಾಗಿ ಅವರಿಗೆ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಜನ್ಮ ಶತಮಾನೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಅಂತಾರಾಷ್ಟ್ರೀಯ ಖ್ಯಾತಿಯ ಇತಿಹಾಸಕಾರ ಡಾಕ್ಟರ್ ಸುರೇಂದ್ರನಾಥ್ ಬೊಪ್ಪರಾಜು ಅವರು ದೇವಾಲಯದ ವಾಸ್ತುಶಿಲ್ಪ, ಸಂಕೀರ್ಣ ಕೆತ್ತನೆಗಳು ಮತ್ತು ಪ್ರಾಚೀನ ಭಾರತೀಯ ಕುಶಲಕರ್ಮಿಗಳ ಕಲಾತ್ಮಕ ಪಾಂಡಿತ್ಯದ ಕುರಿತು ಆಳವಾದ ವಿಶ್ಲೇಷಣೆಯೊಂದಿಗೆ ಮಾಹಿತಿ ನೀಡಿದ್ದಾರೆ. ಈ ವೇಳೆ ಪದ್ಮಶ್ರೀ ಪುರಸ್ಕೃತರಾದಂತಹ ಕೆಕೆ ಮಹಮ್ಮದ್, ಟ್ರಸ್ಟ್ ಅಧ್ಯಕ್ಷ ಪ್ರೊಫೆಸರ್ ಪಿ ಶ್ರೀಪತಿ ತಂತ್ರಿ, ಟ್ರಸ್ಟ್ ಕಾರ್ಯದರ್ಶಿ ವಿಶ್ವನಾಥ್ ಪಾದೂರು, ಡಾಕ್ಟರ್ ಮಾಲತಿ ಕೃಷ್ಣಮೂರ್ತಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನನ್ನ ತಂದೆಯವರಾದ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಇವರ ನೂರನೇ ವರ್ಷದ ಜನ್ಮ ಶ- ಶತಾಬ್ದಿಯ ಸೆಲೆಬ್ರೇಷನ್ ಅಂತ ನಾವು ಇಟ್ಕೊಂಡಿರೋದು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವರು ಹುಟ್ಟಿದ್ದು. ಸೊ ಟ್ವೆಂಟಿ ಟ್ವೆಂಟಿ ಫೋರ್ ಆ ಒನ್ ಇಯರ್ ಪೀರಿಯಡಲ್ಲಿ ನಾವು ಬೇರೆ ಬೇರೆ ಕಾಲೇಜ್ಗಳಲ್ಲಿ ಅವರ ಬಗ್ಗೆ ಉಪನ್ಯಾಸಗಳನ್ನು ಇಟ್ಕೊಂಡು ಬಹಳಷ್ಟು ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಕಾಲೇಜ್ಗಳು ಕಾರ್ಯಕ್ರಮವನ್ನು ವಹಿಸಿಕೊಂಡು, ಇದು ಟ್ರಸ್ಟಿನ ವತಿಯಿಂದ ಫೈನಲಿ ನಾವು ಒಂದು ಸಮಾರೋಪ ಕಾರ್ಯಕ್ರಮದ ಥರ ನಾವು ಇದನ್ನು ಹಬ್ಬಿ ಹಮ್ಮಿಕೊಂಡದ್ದು. ನಮ್ಮ ಐಡಿಯಾ ಏನಿತ್ತಂದರೆ, ಕರ್ನಾಟಕದ ವಿದ್ವಾಂಸರುಗಳು ಅಥವಾ ದೇಶದ ವಿದ್ವಾಂಸರುಗಳನ್ನು ಉಡುಪಿಗೆ ಕರೆಸಿ, ಉಡುಪಿ ಪಾದೂರು ಗುರುರಾಜ್ ಭಟ್ ಅವರದ್ದು ಕರ್ಮಭೂಮಿ, ಇಲ್ಲಿಗೆ ಕರೆಸಿ ಇಲ್ಲಿಯ ಜನತೆಗೆ, ಇಲ್ಲಿಯ ಎರುಡೈಟ್ ಮೈಂಡನ್ನು ಏನು ಹೇಳ್ತೇವೆ, ನಾಲೆಜಬಲ್ ಪಬ್ಲಿಕ್ ಇದ್ದಾರಲ್ಲ, ಅವರಿಗೆ ನಮ್ಮ ದೇಶದ ಹಿಸ್ಟ್ರಿ ಬಗ್ಗೆ ಸಾಕಷ್ಟು ಹೊಸ ವಿಷಯಗಳನ್ನು ತಿಳಿಸುವ ಒಂದು ನಮ್ಮ that was our objective. ಹಾಗಾಗಿ ನಾವು ವಿಕ್ರಮ್ ಸಂಪತ್ತನ್ನು ಕರೆದುಕೊಂಡದ್ದು, ರಿಕ್ವೆಸ್ಟ್ ಮಾಡಿದೆವು. ಹಾಗೆ ಕೆ ಕೆ ಮೊಹಮ್ಮದ್ ಅವರನ್ನು ರಿಕ್ವೆಸ್ಟ್ ಮಾಡಿದೆವು. ಹಾಗೆ ಸುರೇಂದ್ರನಾಥ್ ಬೊಪ್ಪರಾಜು ಅಂತ ಹೇಳಿ ಅವರನ್ನು ರಿಕ್ವೆಸ್ಟ್ ಮಾಡಿ ಕರೆಸಿ ಅವರಿಂದ ಡಿಫ್ರೆಂಟ್ ಟಾಪಿಕ್ಸ್ ಬಗ್ಗೆ ಆವಾಗಲೇ ನಾವು ಹೇಳಿದ್ದೇವೆ, Indian history, how it was distorted, how it past glorified history was hidden and how they the distorted history was published to the public ಅಂತ ಹೇಳಿ ಅದರ ಬಗ್ಗೆ ವಿಕ್ರಮ್ ಸಂಪತ್ ಮಾತಾಡಿದ್ದಾರೆ. ಬೊಪ್ಪರಾಜ್ ಅವರು ಮಿಡಿವಲ್ ಟೆಂಪಲ್ ಆರ್ಕಿಟೆಕ್ಚರ್ ಬಗ್ಗೆ ಮಾತಾಡ್ತಾರೆ. ಹಾಗೆ ಮೊಹಮ್ಮದ್ನವರು ಪ್ರಿಸರ್ವೇಷನ್ ಆಫ್ ಟೆಂಪಲ್ಸ್, ಅವರು ಆವಾಗಲೇ ಮಧ್ಯಪ್ರದೇಶದಲ್ಲಿ ಒಂದು ಎಂಬತ್ತು ಶಿವ ದೇವಾಲಯಗಳನ್ನು ಬಾತೇಶ್ವರಲ್ಲಿ ಅವರು ಜರ್ಜರಿತವಾದ ಆ ಸ್ಥಿತಿಯಲ್ಲಿ ಇದ್ದ ದೇವಾಲಯಗಳನ್ನು ಪುನರ್ನಿರ್ಮಿಸಿದ್ದಾರೆ ಮೊಹಮ್ಮದ್ನವರು. ಅವರು ಅದರ ಬಗ್ಗೆಯೂ ಮಾತಾಡ್ತಾ ಇದ್ದಾರೆ. ಹೀಗೆ ಹೀಗೆ ಮಾತಾಡಿ ಉಡುಪಿಯ ಜನತೆಗೆ ಒಂದು ವಿಶಿಷ್ಟವಾದ ಒಂದು ಉಪನ್ಯಾಸ, ಕೊಡುಗೆ ಟ್ರಸ್ಟ್ ಮಾಡಬೇಕಂತ ಅಂದ್ಕೊಂಡಿತ್ತು. ಅದನ್ನು ನಾವು ಮಾಡ್ತಾ ಇದ್ದೇವೆ ಇವತ್ತು ಟ್ರಸ್ಟಿನ ಮೂಲಕ. ನಮ್ಮ ಟ್ರಸ್ಟಿನ Chairman professor Shripati Tantri ಅವರು, ಹಾಗೆ ನಾವು ಗುರುರಾಜ್ ಭಟ್ರ ಮಕ್ಕಳು ಎಲ್ಲ ಟ್ರಸ್ಟ್ ಮೆಂಬರ್ಸ್ ಆಗಿದ್ದೇವೆ. ಹಾಗೆ ಟ್ರಸ್ಟ್ ಸಾವಿರದ ಎರಡು ಸಾವಿರದ ಒಂಬತ್ತರಲ್ಲಿ ಶುರುವಾಯಿತು. ಹಾಗೆ ಎರಡು ಸಾವಿರದ ಒಂಬತ್ತರಿಂದ ಹಿಡಿದು ನಾವು ಎವ್ರಿ ಇಯರ್ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ತಂದೆಯ ಹೆಸರಲ್ಲಿ ಎವ್ರಿ ಇಯರ್ ನಾವು ಫಾದರ್ ಗುರುರಾಜ್ ಭಟ್ ಮೆಮೋರಿಯಲ್ ಅವಾರ್ಡ್ ಒಬ್ಬ ರೆಪ್ಯೂಟೆಡ್ ರಿನೌಂಡ್ ಹಿಸ್ಟೋರಿಯನಿಗೆ ಕೊಡಬೇಕು ಅಂತ ಹೇಳಿ ಕೊಡ್ತಾ ಇದ್ದೇವೆ. ಇವತ್ತು ನಾವು ಏನು ವಿಕ್ರಮ್ ಸಂಪತ್ ಅವರಿಗೆ ಕೊಟ್ಟಿದ್ದೇವೆ ಅದು ಸೆಂಟನರಿ ಅವಾರ್ಡ್ ಅಂತ ನಾವು ಕೊಟ್ಟಿದ್ದೇವೆ, ನಮ್ಮ ತಂದೆಯವರ ನೂರನೇ ವರ್ಷದ ನೆನಪಿನಲ್ಲಿ. ಹೀಗೆ ಮುಂದೆ ಟ್ರಸ್ಟು ಈ ಹಿಸ್ಟ್ರಿ, ನಮ್ಮ ತಂದೆಯದ್ದು ಫೀಲ್ಡ್ ಹಿಸ್ಟ್ರಿ, ಆ ಹಿಸ್ಟ್ರಿಯ ವಿಷಯದಲ್ಲಿ ಇನ್ನು ಮುಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ, ಸಂಪತ್ ಅವರು ಹೇಳಿದಾಗ ಯುವ ಜನತೆಯನ್ನು ಪ್ರೇರೇಪಿಸುವುದು, ರಿಯ ನಿಜವಾದ ನಮ್ಮ ಹಿಸ್ಟ್ರಿ, ಚರಿತ್ರೆ ಏನಿದೆ, ಇತಿಹಾಸ ಏನಿದೆ ಅದನ್ನು ತಿಳಿದುಕೊಂಡು ಅದರ ಬಗ್ಗೆ ಒಂದು ಅಭಿಮಾನವನ್ನು ಇಟ್ಟುಕೊಂಡು ಮುಂದೆ ಹಿಸ್ಟ್ರಿಯ ಬಗ್ಗೆ I think it's a right narrative. So if younger generation get the right narrative, okay, it will give pride to all of us. ಆ ಒಂದು ನಮ್ಮದು ಟ್ರಸ್ಟಿನ ಪ್ರಯತ್ನ.
Today's program, that is conferring the award of Professor Gururaj Bhat and also the memorial lectures. This was a wonderful evening for all the intellectuals of Udupi to come together and discuss about the Indian civilization, Indian culture, and various aspects of the, the thing, and also how to control and how to conserve and preserve the heritage and the temples of the country. So this gave an opportunity for all the intellectuals and heritage lovers to come together Meet at one particular point and discuss some of the important issues which were troubling the mind of India. So I think this every year or in every two years, you know, this kind of program will continue. Thank you very much.
ಇವತ್ತು ಒಂದು ಐತಿಹಾಸಿಕ ದಿನ. ಈ ಊರಿನ ಡಾಕ್ಟರ್ ಗುರುರಾಜ್ ಭಟ್ ಅವರು ಆ, ತುಳುನಾಡಿನ ಇತಿಹಾಸ ಮತ್ತು ಸಂಶೋಧನೆ ಬಗ್ಗೆ ಏನು ಮಹತ್ವವಾದ ಒಂದು ಅಚೀವ್ಮೆಂಟ್ಸ್ ಮಾಡಿದ್ದಾರೆ, ಅವರ ಶತಮಾನೋತ್ಸವವನ್ನು ಆಚರಿಸುವ ಈ ದಿನ ಆ, ಸಾಕಷ್ಟು ಸಂಖ್ಯೆಯಲ್ಲಿ ಉಡುಪಿಯ ಜನ ಜನರು ಬಂದು ಅವರಿಗೆ ತಮ್ಮ ಗೌರವ ಸಲ್ಲಿಸಿದ್ದಾರೆ. ನನಗೂ ಈ ಐತಿಹಾಸಿಕ ದಿನದ ದಿನದಂದು ಡಾಕ್ಟರ್ ಗುರುರಾಜ್ ಭಟ್ ಅವರ ಒಂದು ಸ್ಮರಣೆ ಮತ್ತು ಅವರ ಒಂದು ಕಾಂಟ್ರಿಬ್ಯೂಷನ್ಸ್ ಏನಿದೆ ಇಂಡಿಯನ್ ಹಿಸ್ಟಾರಿಯೋಗ್ರಫಿಗೆ, ಅದಕ್ಕೆ to pay my tributes and honour, it has been a very important occasion. ಈ ಸಂದರ್ಭದಲ್ಲಿ ನನಗೆ ಅವರ ಹೆಸರಿನಲ್ಲಿ ಆ, ಕೊಟ್ಟಿರುವ ಒಂದು ಡಾಕ್ಟರ್ ಗುರುರಾಜ್ ಭಟ್ ಸೆಂಟಿನರಿ ಅವಾರ್ಡ್ ಏನಿದೆ, ಅದು ನನಗೆ ತುಂಬ ಮಹತ್ವವಾದ ಒಂದು ಪ್ರಶ ಆ, ಪ್ರಶಸ್ತಿ. ಒಂದು ಇತಿಹಾಸಕಾರನಿಗೆ ಅವನಿಗಿಂತ ದೊಡ್ಡ ಆದ ಒಂದು ದಿಗ್ಗಜ ಇತಿಹಾಸಕಾರರಾದ ಆ, ಭಟ್ ನಂತರ ಒಂದು ಇತಿಹಾಸಕಾರರ ಹೆಸರಿನಲ್ಲಿ ಕೊಟ್ಟಿರುವ ಒಂದು ಪ್ರಶಸ್ತಿ ನನಗೆ ಒಂದು ಪ್ರೇರಣೆ ಕೊಡುತ್ತೆ, ನನಗೆ ಜವಾಬ್ದಾರಿಯೂ ಕೊಡುತ್ತೆ. ಮುಂದೆ ಹೀಗೆ ನಾನು ನನ್ನ ಆ, ಇತಿಹಾಸ ಲೇಖನದ ಲೇಖನದ ದಾರಿಯಲ್ಲಿ ಆ, ಮುಂದೆ ಹೋಗಬೇಕು ಅಂತ. ಈ ಪ್ರಶಸ್ತಿ ನನಗೆ ಕೊಟ್ಟಿದ್ದಕ್ಕೆ ಡಾಕ್ಟರ್ ಗುರುರಾಜ್ ಭಟ್ ಟ್ರಸ್ಟ್ಗೆ ಮತ್ತು ಅವರ ಸಂಪೂರ್ಣ ಪರಿವಾರಕ್ಕೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು. ಹಾಗೆಯೇ ದೊಡ್ಡ ಸಂಖ್ಯೆಯಲ್ಲಿ ಉಡುಪಿಯ ಜನ ಬಂದು ಇವತ್ತಿನ ಈ ಡಿಸ್ಕೋರ್ಸ್ನ ಕೇಳಿದ್ದು ಮತ್ತು ಆ, ನನ್ನ ಈ ಸಂತೋಷವನ್ನು ಹಂಚಿಕೊಂಡಿದ್ದಕ್ಕೂ ನನಗೆ ಆ, ಅವರಿಗೆ ಸ- ಆ, ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.